ಈಗ ದಂಗೆಯ ಬಳಿಕ ಸಂಪೂರ್ಣ ಬದಲಾಗಿರುವ ಬಾಂಗ್ಲಾದೇಶದಲ್ಲಿ ಅದಾನಿಗೆ ಇರುವ ಉದ್ಯಮ ಹಿತಾಸಕ್ತಿಗಳೇನು? ಅಲ್ಲಿ ಅದಾನಿಗೆ ಸಾವಿರಾರು ಕೋಟಿಯ ವ್ಯವಹಾರವನ್ನ ಕುದುರಿಸಿಕೊಟ್ಟವರು ಯಾರು? ಬಾಂಗ್ಲಾ ಸರ್ಕಾರದ ನಿಯಮಗಳನ್ನೇ ಮುರಿದು ಹೇಗೆ ಅದಾನಿ ಅಲ್ಲಿಗೆ ವಿದ್ಯುತ್ ಸರಬರಾಜು ಮಾಡುವ ಒಪ್ಪಂದ ಹೇಗೆ ಮಾಡಿಸಲಾಯಿತು? ಮೋದಿ ಸರ್ಕಾರದ ಮೂಲಕ ಅದಾನಿಗೆ ಭಾರತದಲ್ಲಿ ವಿದ್ಯುತ್ ಉತ್ಪಾದಿಸಿ ಬಾಂಗ್ಲಾಕ್ಕೆ ಸರಬರಾಜು ಮಾಡುವ ಡೀಲ್ ಸಿಕ್ಕಿದ್ದು ಹೇಗೆ? ಅದಕ್ಕಾಗಿ ಜಾರ್ಖಂಡ್ನ ಗೋಂಡಾದಲ್ಲಿ ಹೇಗೆ ನಿಯಮಗಳನ್ನ ಉಲ್ಲಂಘಿಸಿ ಕಾನೂನನ್ನ ಬದಲಾಯಿಸಿ ಸ್ಥಳೀಯರಿಗೆ ತೀವ್ರ ತೊಂದರೆ ನೀಡಿ ಪವರ್ ಪ್ಲಾಂಟ್ ನಿರ್ಮಿಸಲಾಯಿತು. ಈಗ ಬಾಂಗ್ಲಾದಲ್ಲಿ ಸರ್ಕಾರವೇ ಉರುಳಿರುವಾಗ ಅದಾನಿಗೆ ನಷ್ಟವಾಗುವುದನ್ನು ತಡೆಯೋಕೆ ಹೇಗೆ ಅದಾನಿ ವಿದ್ಯುತ್ತನ್ನ ಭಾರತದಲ್ಲೇ ಮಾರಲು ಅನುಮತಿ ನೀಡಲಾಯಿತು? ಈ ಮಹತ್ವದ ವಿಷಯದ ಬಗ್ಗೆ ಸಮಗ್ರ ಮಾಹಿತಿಯನ್ನ ಕೊಡ್ತೀವಿ. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕಾನ್ ಒತ್ತುಬಿಡಿ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನೀವು ಹಾಗೆ ಮಾಡಿದಾಗ ಯೂಟ್ಯೂಬ್ ಕೂಡ VarthaBharati ವಿಡಿಯೋಗಳನ್ನ ಇನ್ನಷ್ಟು ಮತ್ತಷ್ಟು ಜನರಿಗೆ ತೋರಿಸುತ್ತೆ. ಈಗ ವಿಷಯಕ್ಕೆ ಬರೋಣ. ಮೋದಿ ದರ್ಬಾರಿನಲ್ಲಿ ಅದಾನಿ ಕಾರುಬಾರು ಹೇಗಿದೆ ಅಂದ್ರೆ, ಮೋದಿ ಮಾತಿನಲ್ಲೇ ಹೇಳೋದಾದ್ರೆ ಟೆಂಪೋಗಳಲ್ಲಿ ತುಂಬಿ ಕಳಿಸುವಷ್ಟು ಹಣದ ಕಮಾಯಿ ಆಗ್ತಾ ಇದೆ. ಅಂಕಿ ಅಂಶಗಳು ಹೇಳುವ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಪ್ರಧಾನಿಯಾಗಿ ಅಧಿಕಾರಕ್ಕೆ ಬಂದಾಗ ಗೌತಮ್ ಅದಾನಿಯ ಒಟ್ಟು ಸಂಪತ್ತು ಹದಿನಾರು ಸಾವಿರದ ಏಳುನೂರ ಎಂಬತ್ತು ಕೋಟಿ ಇತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಅದು ಹನ್ನೆರಡು ಲಕ್ಷ ಕೋಟಿಗೆ ಏರಿತ್ತು. ಅಂದ್ರೆ ಒಂಬತ್ತೇ ವರ್ಷಗಳಲ್ಲಿ ಅದಾನಿ ಸಂಪತ್ತಿನಲ್ಲಿ ಹದಿನಾಲ್ಕು ಪಟ್ಟು ಏರಿಕೆ. ಜಗತ್ತಿನ ಅತಿ ಶ್ರೀಮಂತರಲ್ಲಿ ನೂರ ಆರನೇ ಸ್ಥಾನದಲ್ಲಿದ್ದ ಅದಾನಿ ಹನ್ನೊಂದನೇ ಅತಿ ಶ್ರೀಮಂತ ವ್ಯಕ್ತಿಯಾದದ್ದು ಮೋದಿ ಅಧಿಕಾರದ ಅವಧಿಯಲ್ಲಿ. ಮುಖೇಶ್ ಅಂಬಾನಿಯನ್ನು ಹಿಂದಿಕ್ಕಿ ಏಷ್ಯಾದ ನಂಬರ್ ಒನ್ ಶ್ರೀಮಂತ ವ್ಯಕ್ತಿಯಾಗಿದ್ದು ಮೋದಿ ಕಾಲದಲ್ಲೇ. ಇದೆಲ್ಲವೂ ಹೇಗಾಯ್ತು? ಇದರ ಹಿಂದೆ ಅದಾನಿಗೆ ಲಾಭ ಮಾಡಿಕೊಡೋದಕ್ಕಾಗಿಯೇ ಮೋದಿ ಸರ್ಕಾರ ಕಾನೂನುಗಳನ್ನೇ ಬದಲಿಸಿರುವ ಕಥೆಗಳು ಇವೆ. ಗೌತಮ್ ಅದಾನಿಯ ಕಂಪನಿ ಅದಾನಿ ಪವರ್ ಲಿಮಿಟೆಡ್ ಇಲ್ಲಿ ವಿದ್ಯುತ್ ಉತ್ಪಾದಿಸಿ ಬಾಂಗ್ಲಾದೇಶಕ್ಕೆ ವಿದ್ಯುತ್ ಪೂರೈಸುವ ಒಪ್ಪಂದ ಮಾಡಿಕೊಳ್ಳಲು ಸಾಧ್ಯವಾಯಿತೆಂಬುದು ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ. ಅದಾನಿಗಾಗಿ ಮೋದಿ ಸರ್ಕಾರ ಈ ದೇಶದ ಕಾನೂನುಗಳನ್ನ ಹೇಗೆಲ್ಲ ಬದಲಿಸುತ್ತೆಂದ್ರೆ, ಜಾರ್ಖಂಡ್ನ ಗೊಡ್ಡಾದಲ್ಲಿ ನಿರ್ಮಿಸಲಾದ ಅದಾನಿಯ ಕಲ್ಲಿದ್ದಲು ಸ್ಥಾವರದಲ್ಲಿ ಉತ್ಪತ್ತಿಯಾಗುವ ಎಲ್ಲಾ ವಿದ್ಯುತ್ತನ್ನ ಬಾಂಗ್ಲಾದೇಶಕ್ಕೆ ರಫ್ತು ಮಾಡಲು ಅವಕಾಶ ಮಾಡಿಕೊಡಲಾಯಿತು. ಇಲ್ಲಿನ ಸ್ಥಾವರದಲ್ಲಿ ಉತ್ಪಾದನೆಯಾಗುವ ಪೂರ್ತಿ ವಿದ್ಯುತ್ತನ್ನ ಬಾಂಗ್ಲಾದೇಶಕ್ಕೆ ಪೂರೈಸುವ ಒಪ್ಪಂದ ಮಾಡಿಕೊಂಡ ಏಕೈಕ ಕಂಪನಿ ಅದಾನಿ ಪವರ್ ಲಿಮಿಟೆಡ್ ಆಗಿತ್ತು. ಇಂಥದ್ದೊಂದು ಅಧಿಕಾರ ಭಾರತದಲ್ಲಿ ಇನ್ನಾವುದೇ ವಿದ್ಯುತ್ ಸ್ಥಾವರಕ್ಕೂ ಸಿಕ್ಕಿಲ್ಲ. ಕೋಲ್ಕತ್ತಾ ಮೂಲದ Eastern Regional Power Committee E R P C ಅಂಕಿ ಅಂಶಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ವರೆಗಿನ ಅವಧಿಯಲ್ಲಿ ಬಾಂಗ್ಲಾದೇಶಕ್ಕೆ ಪೂರೈಕೆಯಾದ ಒಟ್ಟು ವಿದ್ಯುತ್ ಶೇಕಡ ಅರವತ್ಮೂರರಷ್ಟು ಅದಾನಿ ಕಂಪನಿಯೊಂದರಿಂದಲೇ ಪೂರೈಕೆಯಾಗಿದೆ. ಈ ಅವಧಿಯಲ್ಲಿ ಭಾರತದಿಂದ ಬಾಂಗ್ಲಾಕ್ಕೆ ರಫ್ತಾಗಿರೋದು ಒಂದು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ ಮೌಲ್ಯದ ಹನ್ನೊಂದು ಸಾವಿರದ ಒಂಬೈನೂರ ಮೂವತ್ಮೂರು ಪಾಯಿಂಟ್ ಎಂಟು ಮೂರು ಮಿಲಿಯನ್ ಯೂನಿಟ್ಗಳು. ಅಂದ್ರೆ ಇದರಿಂದ ದೊಡ್ಡ ಲಾಭವಾಗಿರೋದು ಗೌತಮ್ ಅದಾನಿ ಕಂಪನಿಗೆ. ಆದ್ರೆ ಈಗ ಬಾಂಗ್ಲಾದೇಶದಲ್ಲಿಯೇ ಸ್ಥಿತಿ ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿದೆ. ಬಾಂಗ್ಲಾದ ಭವಿಷ್ಯ ಅತಂತ್ರ ಎನ್ನುವಂತಾಗಿದೆ. ಹೀಗಿರುವಾಗ ಅದಾನಿ ಕಂಪನಿಗೆ ಆಗುವ ಲಾಭಕ್ಕೆ ಕಲ್ಲು ಬೀಳುವಂತಾಗಿದೆ. ಹೀಗಾಗಿ ಗೌತಮ್ ಅದಾನಿಗೆ ಆಗುವ ನಷ್ಟ ತಡೆಯೋದಕ್ಕಾಗಿ ಈಗ ಪುನಃ ನಿಯಮ ಬದಲಿಸಲಾಗಿದೆ. ಗೊಡ್ಡಾ ಸ್ಥಾವರದಿಂದ ದೇಶದೊಳಗೆ ವಿದ್ಯುತ್ ಮಾರಾಟ ಮಾಡಲು ಅದಾನಿಗೆ ಅವಕಾಶ ಮಾಡಿಕೊಡಲಾಗಿದೆ. ಬಾಂಗ್ಲಾದಿಂದ ಅದಾನಿಗೆ ಮೋದಿ ಲಾಭವನ್ನ ಮಾಡಿಕೊಟ್ರು ಮತ್ತು ಈಗ ಅಲ್ಲಿನ ಗಂಭೀರ ಸ್ಥಿತಿಯ ಹಿನ್ನೆಲೆಯಲ್ಲಿ ಅದಾನಿಯನ್ನ ಬಚಾವ್ ಕೂಡ ಮಾಡಿದ್ದಾರೆ. ತನ್ನ ಮಿತ್ರನನ್ನು ಹೀಗೆ ಕಾಯಬಲ್ಲ ಮೋದಿಯನ್ನ ಜನ ಆರಿಸಿದ್ ಯಾಕೆ? ಅದಾನಿಯನ್ನು ಸಾಕ್ತಿರಲಿ ಎಂದೇನೂ ಅಲ್ವಲ್ಲ. ಮೋದಿ ಈ ದೇಶದ ಪ್ರಧಾನಿ, ಅದಾನಿ ಒಬ್ಬರು ಉದ್ಯಮಿ. ಅದಾನಿ ಸಲುವಾಗಿ ಕಾನೂನನ್ನೇ ಬದಲಿಸಿದ್ದು ತಪ್ಪಲ್ವೇ? ಕೇಂದ್ರ ಮತ್ತು ರಾಜ್ಯದ ಚುನಾವಣೆಗಳಲ್ಲಿ ಬಿಜೆಪಿ ಖರ್ಚು ಮಾಡುವ ಕೋಟಿಗಟ್ಟಲೆ ಹಣ ಉದ್ಯಮಿಗಳ ಕಡೆಯಿಂದ ಬರುತ್ತೆ. ಅದು ಮೋದಿ ಸರ್ಕಾರ ಮಾಡಿಕೊಟ್ಟ ಫಾಯ್ದೆಯಿಂದ ಬಂದ ದುಡ್ಡೇ ಅಲ್ವೇ? ಬಾಂಗ್ಲಾದೇಶ ವಿದ್ಯುತ್ ಕೊರತೆ ಇದ್ದ ದೇಶ. ಹಾಗಾಗಿಯೇ ಅದು ಅಗತ್ಯ ವಿದ್ಯುತ್ತನ್ನ ನೆರೆಯ ದೇಶಗಳಿಂದ ಪಡೆಯೋಕೆ ಬಯಸಿತ್ತು. ಎರಡ್ ಸಾವಿರದ ಹತ್ತರಲ್ಲಿ ಭಾರತ ಬಾಂಗ್ಲಾಕ್ಕೆ ಮೂಲಸೌಕರ್ಯ ಯೋಜನೆಗಳಿಗಾಗಿ ಬಿಲಿಯನ್ ಡಾಲರ್ ಗಟ್ಟಲೆ ಸಾಲ ನೀಡಿತ್ತು. ಅದೇ ವರ್ಷ ಬಾಂಗ್ಲಾದಲ್ಲಿ ಎರಡು ಕಲ್ಲಿದ್ದಲು ಸ್ಥಾವರ ನಿರ್ಮಿಸುವುದಕ್ಕಾಗಿ ಭಾರತದ ನ್ಯಾಷನಲ್ ಥರ್ಮಲ್ ಪವರ್ ಕಾರ್ಪೊರೇಷನ್ ಹಾಗೂ ಬಾಂಗ್ಲಾದೇಶ ಪವರ್ ಡೆವಲಪ್ಮೆಂಟ್ ಬೋರ್ಡ್ ನಡುವೆ ಒಪ್ಪಂದ ಆಯಿತು. ಆದರೆ ಅದು ಹಾಗೆ ನೆನೆಗುದಿಗೆ ಬಿದ್ದಿತ್ತು. ಯಾವಾಗ ಮೋದಿ ಪ್ರಧಾನಿಯಾದ್ರೋ ಒಟ್ಟು ಚಿತ್ರಣವೇ ಬದಲಾಗಿ ಬಿಡ್ತು. ಎರಡ್ ಸಾವಿರದ ಹದಿನೈದರಲ್ಲಿ ಮೋದಿ ಮೊದಲ ಬಾಂಗ್ಲಾದೇಶ ಪ್ರವಾಸ ಕೈಗೊಂಡಿದ್ರು. ಬಾಂಗ್ಲಾದ ಅವತ್ತಿನ ಪ್ರಧಾನಿ ಶೇಖ್ ಹಸೀನಾ ಜೊತೆ ಬಾಂಗ್ಲಾದೇಶದ ಒಟ್ಟು ವಿದ್ಯುತ್ ವ್ಯವಸ್ಥೆಯನ್ನ ಭಾರತದ ಖಾಸಗಿ ಕಂಪನಿ ವಹಿಸಿಕೊಳ್ಳೋದೆಂಬ ಒಪ್ಪಂದ ಮಾಡಿಕೊಂಡ್ರು. ಅದಾನಿ ಪವರ್ ಲಿಮಿಟೆಡ್ ಮತ್ತು ರಿಲಯನ್ಸ್ ಪವರ್ ಲಿಮಿಟೆಡ್ ನಿರ್ಮಿಸಲಿರುವ ಉಷ್ಣ ವಿದ್ಯುತ್ ಸ್ಥಾವರದಿಂದ ವಿದ್ಯುತ್ ಖರೀದಿಸುವ ಬಗ್ಗೆ ಬಾಂಗ್ಲಾದೇಶ ಪವರ್ ಡೆವಲಪ್ಮೆಂಟ್ ಬೋರ್ಡ್ ಒಪ್ಪಂದ ಮಾಡಿಕೊಂಡಿತು. ಬಾಂಗ್ಲಾದೇಶ ಮತ್ತು ಭಾರತದ ನಡುವಿನ ಸಂಬಂಧ ಬಾಂಗ್ಲಾದೇಶ ಮತ್ತು ಅದಾನಿ ಮಧ್ಯದ ಸಂಬಂಧವಾಗಿ ಬದಲಾಗಿತ್ತು. ಸರ್ಕಾರಿ ಕಂಪನಿ ವಹಿಸಿಕೊಳ್ಬೇಕಿದ್ದ ಯೋಜನೆ ಖಾಸಗಿ ಕಂಪನಿಯ ಪಾಲಾಗುವ ಜಾದು ಒಂದು ಅಲ್ಲಿ ನಡೆದು ಬಿಡ್ತು. ಎರಡ್ ಸಾವಿರದ ಹದಿನೈದರ ಆಗಸ್ಟ್ ಹನ್ನೊಂದರಂದು ಒಪ್ಪಂದಕ್ಕೆ ಬಾಂಗ್ಲಾದೇಶ ಅದಾನಿ ಸಹಿ ಹಾಕಿದ್ದು ಆಯ್ತು. ಇಪ್ಪತ್ತೈದು ವರ್ಷಗಳ ಸುದೀರ್ಘ ಅವಧಿಗೆ ಈ ಒಪ್ಪಂದವಿತ್ತು. ಶೇಖ್ ಹಸೀನಾ ಇತರರೊಂದಿಗೆ ಚರ್ಚಿಸದೆ ತಮ್ಮದೇ ವಿವೇಚನೆಯಿಂದ ಅಂಥದ್ದೊಂದು ತೀರ್ಮಾನ ಮಾಡಿದ್ರು. ಇಲ್ಲಿ ಮೋದಿ ಮಾಡ್ತಾ ಇದ್ದ ರೀತಿಯಲ್ಲಿಯೇ ಅಲ್ಲಿ ಹಸೀನಾ ನಡೆಯಿತು. ಒಪ್ಪಂದದ ಪ್ರಕಾರ ಪ್ರತಿ ಯೂನಿಟ್ ವಿದ್ಯುತ್ ಖರೀದಿಸುವ ದರ ಬಾಂಗ್ಲಾಕ್ಕೆ ದುಬಾರಿಯಾಗಿತ್ತು. ಬಾಂಗ್ಲಾ ಇತರ ದೇಶಗಳಿಂದ ವಿದ್ಯುತ್ ಖರೀದಿಸುತ್ತಿದ್ದರ ಡಬಲ್ ದರಕ್ಕೆ ಬಾಂಗ್ಲಾ ಅದಾನಿ ಕಂಪನಿಯಿಂದ ವಿದ್ಯುತ್ ಖರೀದಿಸಬೇಕಾಗಿತ್ತು. ಅದಾನಿ ಜೊತೆಗಿನ ಈ ಒಪ್ಪಂದ ಬಾಂಗ್ಲಾ ಜನತೆಯ ವಿರುದ್ಧವಾಗಿದೆ ಅಂತ ಆಗ ಅಲ್ಲಿನ ಪ್ರತಿಪಕ್ಷಗಳು ತೀವ್ರ ವಿರೋಧ ವ್ಯಕ್ತಪಡಿಸಿದ್ವು. ಒಪ್ಪಂದ ಮುರಿಯುವ ಒತ್ತಡವನ್ನ ಹೇರಿದ್ವು. ಇಷ್ಟು ದುಬಾರಿ ದರದಲ್ಲಿ ಯಾಕೆ ವಿದ್ಯುತ್ ಖರೀದಿಸಬೇಕಾಗಿದೆ ಎಂಬ ಪ್ರಶ್ನೆ ಕೂಡ ಎದ್ದಿತ್ತು. ಜನರ ಹಣ ಲೂಟಿ ಮಾಡಿ ಚುನಾವಣೆಯಲ್ಲಿ ಭಾರೀ ಅಕ್ರಮಕ್ಕೆ ಕಾರಣವಾದ ಆರೋಪವು ಹಸೀನಾ ವಿರುದ್ಧ ಬಂದಿತ್ತು. ಜಾರ್ಖಂಡ್ನಲ್ಲಿ ಶೇಕಡ ಐವತ್ತೊಂಬತ್ತರಷ್ಟು ಮಾತ್ರವೇ ವಿದ್ಯುದೀಕರಣವಾಗಿದ್ದ ಎರಡ್ ಸಾವಿರದ ಹದಿನೆಂಟರ ಹೊತ್ತಲ್ಲಿ ಅಲ್ಲೇ ಉತ್ಪಾದನೆಯಾಗುವ ಅದಾನಿ ಸ್ಥಾವರದ ಪೂರ್ತಿ ವಿದ್ಯುತ್ ಬಾಂಗ್ಲಾಕ್ಕೆ ಸರಬರಾಜಾಗಲು ಅನುಮತಿ ಸಿಕ್ಕಿದ್ದೇ ವಿಚಿತ್ರವಾಗಿತ್ತು. ಎರಡ್ ಸಾವಿರದ ಹನ್ನೆರಡರಲ್ಲಿ ಜಾರ್ಖಂಡ್ ರಾಜ್ಯ ರೂಪಿಸಿದ್ದ ಇಂಧನ ನೀತಿಯನ್ವಯ ರಾಜ್ಯದಲ್ಲಿ ಉಷ್ಣ ವಿದ್ಯುತ್ ಸ್ಥಾವರ ಸ್ಥಾಪಿಸುವ ಕಂಪನಿ ತನ್ನ ಉತ್ಪಾದನೆಯ ಶೇಕಡ ಇಪ್ಪತ್ತೈದರಷ್ಟು ವಿದ್ಯುತ್ತನ್ನ ರಿಯಾಯಿತಿ ದರದಲ್ಲಿ ರಾಜ್ಯಕ್ಕೆ ಪೂರೈಸಬೇಕಿತ್ತು. ಆದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಜಾರ್ಖಂಡ್ನಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಅದಾನಿಯ ಗೊಡ್ಡು ವಿದ್ಯುತ್ ಸ್ಥಾವರಕ್ಕೋಸ್ಕರ ಬಿಜೆಪಿ ಸರ್ಕಾರ ಈ ನಿಯಮವನ್ನೇ ಬದಲಿಸಿತ್ತು. ಅದರಂತೆ ಅದಾನಿ ಕಂಪನಿ ಗೊಡ್ಡಾದಲ್ಲಿನ ವಿದ್ಯುತ್ ಸ್ಥಾವರದಲ್ಲಿ ಉತ್ಪಾದನೆಯಾಗುವ ವಿದ್ಯುತ್ನಲ್ಲಿ ಶೇಕಡ ಇಪ್ಪತ್ತೈದರಷ್ಟನ್ನ ರಾಜ್ಯಕ್ಕೆ ಕೊಡಬೇಕಾದ ಅಗತ್ಯ ಬೀಳಲಿಲ್ಲ. ಆದ್ರೆ ಜಾರ್ಖಂಡ್ಗೆ ತಾನೇ ಬೇರೆ ಸ್ಥಾವರದಿಂದ ವಿದ್ಯುತ್ತನ್ನ ಹೆಚ್ಚಿನ ದರಕ್ಕೆ ಪೂರೈಸುವ ಪ್ರಸ್ತಾಪವನ್ನು ಅದಾನಿ ಕಂಪನಿ ಇಡ್ತು. ಜಾರ್ಖಂಡ್ ಹೆಚ್ಚಿನ ದರದಲ್ಲಿ ವಿದ್ಯುತ್ ಖರೀದಿಸಬೇಕಾಗಿ ಬಂದಿತ್ತು. ಆಡಿಟರ್ಸ್ ವರದಿ ಉಲ್ಲೇಖಿಸುವ ಪ್ರಕಾರ ತಿಂಗಳಿಗೆ ಎಪ್ಪತ್ತೆರಡು ಪಾಯಿಂಟ್ ನಾಲ್ಕು ಕೋಟಿ ದರದಲ್ಲಿ ವಿದ್ಯುತ್ ಖರೀದಿಸ್ತಾ ಇದ್ದ ಜಾರ್ಖಂಡ್ ಅದಾನಿ ಕಂಪನಿಗೆ ತಿಂಗಳಿಗೆ ತೊಂಬತ್ತೇಳು ಪಾಯಿಂಟ್ ಒಂದು ಕೋಟಿ ಪಾವತಿಸಬೇಕಾಗಿ ಬಂದಿತ್ತು. ಅಂದ್ರೆ ಪ್ರತಿ ತಿಂಗಳು ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಕೋಟಿ ಹೆಚ್ಚುವರಿ ಹೊರೆ, ವಾರ್ಷಿಕ ಇನ್ನೂರ ತೊಂಬತ್ತಾರು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ಹೆಚ್ಚುವರಿ ಹೊರೆ. ಬಾಂಗ್ಲಾದೊಂದಿಗಿನ ಒಪ್ಪಂದದ ಅವಧಿಯಾದ ಇಪ್ಪತ್ತೈದು ವರ್ಷಗಳಿಗೆ ಏಳು ಸಾವಿರದ ನಾನೂರ ಹತ್ತು ಕೋಟಿ ರೂಪಾಯಿ ಹೆಚ್ಚುವರಿ ಹೊರೆ ಜಾರ್ಖಂಡ್ ಪಾಲಿಗೆ ಬರಲಿದೆ ಅಂತ ವರದಿ ಲೆಕ್ಕ ಹಾಕಿತ್ತು. ಗೊಡ್ಡಾದ ಜನರಿಗೆ ಅವರಲ್ಲೇ ಉತ್ಪಾದನೆಯಾಗುವ ವಿದ್ಯುತ್ ಸಿಗದೆ ಹೋದ್ರೂ ಅವರಿಗೆ ವಂಚನೆಯಾಗುವುದು ಮಾತ್ರ ತಪ್ಪಿರಲಿಲ್ಲ. ಜಾರ್ಖಂಡ್ನ ಸಾವಿರಾರು ಎಕರೆ ಭೂಮಿ, ಸಾವಿರಾರು ಲೀಟರ್ ನೀರಿನ ಬಳಕೆ ಮಾಡಿಕೊಂಡ ಅದಾನಿ ಕಂಪನಿ, ಪರಿಸರ ನೀತಿಯ ಉಲ್ಲಂಘನೆ ಮಾಡಿದ್ದ ಅದಾನಿ ಕಂಪನಿ ಜಾರ್ಖಂಡ್ ಜನರಿಗೆ ಮಾತ್ರ ವಿದ್ಯುತ್ ಒದಗಿಸುವ ಮನಸ್ಸು ಮಾಡದೆ ಹೋಗಿತ್ತು. ಗೌತಮ್ ಅದಾನಿಯವರ ಕಲ್ಲಿದ್ದಲಿನಿಂದ ವಿದ್ಯುತ್ ತಯಾರಿಸುವ ಉದ್ಯಮಕ್ಕೆ ನೆರವಾಗೋಕೆ ಮತ್ತು ಅವರಿಗೆ ಕನಿಷ್ಠ ಎಂಟು ಸಾವಿರದ ಇನ್ನೂರ ಎಪ್ಪತ್ಮೂರು ಕೋಟಿ ರೂಪಾಯಿ ಲಾಭ ಮಾಡಿಕೊಡೋದಕ್ಕೆ ನರೇಂದ್ರ ಮೋದಿ ಸರ್ಕಾರ ಕನಿಷ್ಠ ಮೂರು ಬಾರಿ ಕಾನೂನುಗಳನ್ನ ಪರಿಷ್ಕರಿಸಿದೆ ಅಂತ ವಾಷಿಂಗ್ಟನ್ ಪೋಸ್ಟ್ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವರದಿ ಮಾಡಿತ್ತು. ಅಷ್ಟೇ ಅಲ್ಲ, ಗೊಡ್ಡಾದ ಅದಾನಿ ಪವರ್ ಪ್ಲಾಂಟ್ಗೆ ಬೇಕಾದ ಹಾಗೆ ಸಹಕರಿಸಲು ನಿರಾಕರಿಸಿದ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಲಾಯಿತು. ಪ್ರತಿಭಟಿಸಿದ ಶಾಸಕರನ್ನು ಬಂಧಿಸಲಾಯಿತು. ಇನ್ನೂ ಒಂದು ವಿಷಯ ಏನಂದ್ರೆ, ಗೊಡ್ಡಾ ಸ್ಥಾವರದಲ್ಲಿ ಬಳಕೆಯಾಗ್ತಾ ಇದ್ದದ್ದು ಜಾರ್ಖಂಡ್ನ ಕಲ್ಲಿದ್ದಲು ಆಗಿರ್ಲಿಲ್ಲ. ಇಂಡೋನೇಷ್ಯಾ ಅಥವಾ ಆಸ್ಟ್ರೇಲಿಯಾದಿಂದ ಆಮದಾಗ್ತಾ ಇದ್ದ ಕಲ್ಲಿದ್ದಲಿನ ಬಳಕೆ ಮಾಡಲಾಗ್ತಾ ಇತ್ತು. ಯಾಕೆ ಹಾಗೆ? ಅದಕ್ಕೇನಾದ್ರೂ ಕಾರಣ ಇರಲೇಬೇಕಲ್ವಾ? ರೆವೆನ್ಯೂ ಇಲಾಖೆ ಇಂಟೆಲಿಜೆನ್ಸ್ ಅದಾನಿ ಕಂಪನಿ ವಿರುದ್ಧ ಕೇಸ್ ದಾಖಲಿಸಿತು. ಅದಾನಿ ಕಂಪನಿ ಆಮದು ಮಾಡಿಕೊಳ್ತಾ ಇದ್ದ ಕಲ್ಲಿದ್ದಲಿನ ಬಿಲ್ಲಿಂಗ್ ದರ ಸಿಕ್ಕಾಪಟ್ಟೆ ಇರ್ತಾ ಇತ್ತು. ಬರುವ ಕಲ್ಲಿದ್ದಲಿನ ಪ್ರಮಾಣವನ್ನು ಮೀರಿ ಹೆಚ್ಚಿನ ಬಿಲ್ ಇರ್ತಾ ಇತ್ತು. ಹೆಚ್ಚು ಇನ್ವಾಯ್ಸ್ ಮೂಲಕ ದೇಶದ ಹೆಚ್ಚು ಹಣ ವಿದೇಶಕ್ಕೆ ಹೋಗ್ತಾ ಇತ್ತು. ಸದ್ದಿಲ್ಲದೆ ಮನಿ ಲ್ಯಾಂಡರಿಂಗ್ ನಡೀತಾ ಇತ್ತು. ಅದಾನಿ ಕಂಪನಿ ವಾಸ್ತವಕ್ಕಿಂತ ಹೆಚ್ಚಿನ ದರಕ್ಕೆ ಇಲ್ಲಿನ ಗ್ರಾಹಕರಿಗೆ ಕಲ್ಲಿದ್ದಲು ಮಾರ್ತಾ ಇತ್ತು. ಅವರಿಂದ ಹೆಚ್ಚು ಹಣ ವಸೂಲಿ ಮಾಡ್ತಾ ಇತ್ತು. ಆದ್ರೆ ಯಾಕೆ ಈ ಮೂಲಕ ಅದು ಮನಿ ಲ್ಯಾಂಡರಿಂಗ್ ಮಾಡ್ತಾ ಇತ್ತು? ಹೀಗೆ ವಿದೇಶಕ್ಕೆ ಹೋಗ್ತಾ ಇದ್ದ ಹಣ ಶೆಲ್ ಕಂಪನಿಗಳ ಮೂಲಕ ಗೌತಮ್ ಅದಾನಿಯ ಹಿರಿಯ ಸೋದರ ವಿನೋದ್ ಅದಾನಿಯ ಕಂಪನಿಯಲ್ಲಿ ಗೌತಮ್ ಅದಾನಿಯ ಶೇರ್ ಆಗಿ ಜಮೆಯಾಗ್ತಾ ಇತ್ತು. ಕೆಲಸ, ಉತ್ಪಾದನೆ ಏನು ಇಲ್ಲದೆ ಇದ್ರೂ ಅದಾನಿ ಷೇರುಗಳ ಬೆಲೆಯಲ್ಲಿ ಮಾತ್ರ ಕೃತಕ ಏರಿಕೆ ತೋರಿಸಲಾಗ್ತಾ ಇತ್ತು. ಅದಾನಿಯ ಸಂಪತ್ತು ಏರ್ತಾ ಹೋಗ್ತಾ ಇತ್ತು. ಅದಾನಿಯ ಈ ಆಟವನ್ನ ಬಯಲು ಮಾಡಿದ್ದು ಹಿಂಡೆನ್ಬರ್ಗ್ ವರದಿ. ಅದಾನಿ, ಮೋದಿ, ಬಾಂಗ್ಲಾದೇಶ ಈ ಸಂಬಂಧದ ಜಾಲದಲ್ಲಿ ದೊಡ್ಡ ವಿಶ್ವಾಸಘಾತವಾದದ್ದು ಮಾತ್ರ ಭಾರತ ಮತ್ತು ಬಾಂಗ್ಲಾದ ಜನಸಾಮಾನ್ಯರಿಗೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೀವಿನ್ನು Vartha Bharati YouTube channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.